ಈಗ ಏಳು ಗಂಟೆ ಆಗ್ಯದ್ರಿ. ನೀರು ಉಣ್ಸಾಕ ಬಂದೀನಿ ರೀ. ಎಂಟಕ್ಕೆ ಲೈಟ್ ಹೋತಾವ್ರಿ. ಮನೆ ಕಡೆ ಚಾಲು ಮಾಡ್ಕೋಬೇಕು ರೀ. ಮನೆ ಕಡೆ ಹೋಗ್ತೀನಿ ರೀ ಚಾಲು ಮಾಡಿಕೊಂಡು. ಈಗ ಮೆಣ್ಸಿನ್ಕಾಯಿ ಹುರ್ಕೊಳತ್ತೀನಿ ನೋಡ್ರಿ. ಮೆಣ್ಸಿನ್ಕಾಯಿ ಹುರಿದು ಇದರ ಚಟ್ನಿ ಕೊಡ್ತೀನಿ ರೀ. ಚಪಾತಿ ಅದಾವೆ ರೀ ಒಂದು ನಾಲ್ಕು, ಬದ್ನೆಕಾಯಿ ಪಲ್ಯ ಐತ್ರಿ. ಈಗೇನು ಮುಂಜಾನೆ ಅಡ್ಗೆ ಮಾಡಲ್ರಿ. ಈಗ ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ಕುಟ್ಲತ್ತೀನಿ ರೀ. ಒಂದು ಸ್ವಲ್ಪ ಕುಟ್ಟೀನಿ, ಇನ್ನೂ ಉಪ್ಪು ಹಾಕಿಲ್ಲ, ನೋಡಿಕೊಂಡು ಉಪ್ಪು ಹಾಕ್ತೀನಿ ರೀ. ನೋಡ್ಕೊಂಡು ಹಾಕ್ಬೇಕ್ರಿ, ಖಾರ ಇರ್ತಾವೆ ಮೆಣ್ಸಿನ್ಕಾಯಿ. ಒಂದೆರಡು ಕಾಳು ಅಜ್ವೇನ್ ಹಾಕ್ತೀನಿ. ಜಲ್ದಿ ಸಣ್ಣ ಆತದ್ರಿ ಉಪ್ಪು ಹಾಕಿದ್ರೆ. ಅನ್ನಂತೂ ಆಗ್ಯದ್ರಿ, ಚಟ್ನಿ ಕುಟ್ಟೆವು. ಈಗ ಊಟ ಮಾಡ್ತೀವ್ರಿ. ಹಲೋ ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವ್ರಿ. ಈಗ ಮೆಣಸಿನ್ಕಾಯಿ ಹರಿಲಕ್ ಬಂದೀನಿ ರೀ. ಮೆಣಸಿನ್ಕಾಯಿ ಹರಿದಾಗನ ತೋರಿಸ್ತೀನಿ ರೀ ಎಷ್ಟು ಹೊಂಟಾವು.
ಬಾಯಿನ ಹಲ್ಲಿ ತೆಗ್ದ ತೆಗ್ದಂಗ.
ಗಪ್ಪ. ಈಗ ಎಣ್ಣೆ ಅಂತೂ ಫುಲ್ ಕೈದದ್ರಿ.
ಎಲ್ಲಿ ಕಾಲು ಕೈದದ, ಆ ಒಂದು ಕೈದ, ಕಾಲು ಕೈದದ, ಫೋನ್ ಕೈದದ.
ಹಿಂಗಾಗ್ಯಾವ ನೋಡ್ರಿ ಇವು ವಡ. ಇವು ವಡಾಪಾವ. ಇವು ಪಾವ ಸಣ್ಣ ಪ್ಯಾಕೆಟ್ ಒಳಗಿನ ಅದಾವ್ರಿ, ದಪ್ಪಿಲ್ಲ. ಪಾ ವಡಾಪಾವಿನೂ ಅಲ್ಲಿ ಇವು ಪಾವ ಸಣ್ಣ ಅದಾವು. ಹಂಗಾಗ್ಯಾವ ನೋಡಿ, ಕಮೆಂಟ್ ಮಾಡಿ ಹೇಳ್ರಿ ವಡಾಪಾವ. ಈಗ ಎಲ್ಲಿಗೆ ತೊಗೊಂಡು ಹೊಂಟೀನಿ ಅಂದ್ರೆ ಆಲೆ ಅಡಕೈಲತ್ತಾರಿ ಚಿನ್ನೋದು, ಅಲ್ಲಿ ತೊಗೊಂಡು ಹೊಂಟೀನಿ ರೀ ವಡಾಪಾವ.
ಹಾಲು ಕೈಲತ್ತಾರ್ರಿ ಆಡ. ಕಾಣಿಸ್ತಿರ್ಬೋದು ನಿಮಗೆ, ಏನು ಮಾಡ್ತದ ಗೊತ್ತಿಲ್ಲ. ಹ್ಞೂ
ಒಮ್ಮೆ ಓದ್ತಾನೆ ಹದಿ ಕುಡಿ.
ಹ್ಞೂ ಹೆಂಗಾಗ್ಯಾವ ವಡಾಪಾವ?
ಮಸ್ತ್ ಮಸ್ತ್ ಅದ.
ಬೇಷ.
ಮಸ್ತ್ ಆಗ್ಯಾವ, ಸೂಪರ್ ಆಗ್ಯಾವನ?
ಹ್ಮ್. ಹಾ.
ಸೂಪರ್ ಆಗ್ಯಾವ.
ಹಾ.
ಹಾಯ್ ಹೇಳ, ಹಾಯ್ ಮಾಡ.
Hi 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 hi.
ಏನು ತಿಲ್ಲತ್ತಿ?
ವಡಪಾವ್ ರೀ.
Hello.
Vada pav ತಿಲ್ಲತ್ತಿ?
ಹಾ.
ಹೆಂಗಾಗ್ಯಾವ?
ಹಂಗ ಮಣ್ಗಣಯ್ಯ.
ಬೇಷ.
ಸೂಪರ್ ಆಗ್ಯಾವನ?
ಹಾ.
ಸೂಪರ್ ಆಗ್ಯಾವ.
ಹ್ಞೂ.
ಈಗ ಐದು ಗಂಟೆ ಆಗ್ಯದ್ರಿ. ಆಡುಗಳು ಬಿಟ್ಟೆವು, ಆಡು ಮೇಲತ್ತವು. ಈ ಕಡೆ ಹೊಲ್ಲಾಗ ಬಂದೆವು.
ಇಲ್ಲಿ ನಮ್ಮ ಪಪ್ಪ ಬಜ್ಜಿ ತಿಲಾಕ್ತಾನ. ಏನ್ ಮಾಡುದಂದ್ರು ಆಡಾಕೆದು ನೀರು ಉಣ್ಸುದು ಎಲ್ಲ ಮಾಡ್ತೀವಿ.
ನಮ್ಮ ಚಿನ್ನು ಭಾಳ ನೀರು ಉಣಿಸ್ತಾನ್ರಿ.